ನಮಸ್ಕಾರ ರೈತ ಬಾಂಧವರೇ, ನಮ್ಮ Chinnu Farming ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಾಯರ್ ಕಂಪನಿಯ ಒಂದು ಹೊಸ ಮತ್ತು ಅತ್ಯಾಧುನಿಕ ಕೀಟನಾಶಕದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದರ ಹೆಸರೇ ಕ್ಯಾಮಲಸ್. ಕ್ಯಾಮಲಸ್ ಒಂದು ವಿಶಿಷ್ಟ ಬ್ರಾಡ್ ಸ್ಪೆಕ್ಟ್ರಮ್ ಕೀಟನಾಶಕವಾಗಿದೆ. ಇದರ ಮುಖ್ಯ ಗುರಿ ತರಕಾರಿ ಬೆಳೆಗಳಲ್ಲಿ ಕೀಟಗಳನ್ನು ನಿಯಂತ್ರಣ ಮಾಡುವುದು. ಬಾಯರ್ ಕಂಪನಿಯ ಕ್ಯಾಮಲ್ಸ್ ಟೆಕ್ನಿಕಲ್ ಡೀಟೇಲ್ಸ್ ನೋಡೋಣ. Tetraniliprole 10.81%, spirotetramat 21.62% EC ರೂಪದಲ್ಲಿರುತ್ತದೆ. ತರಕಾರಿ ಬೆಳೆಗಾರರ ಬಹುದೊಡ್ಡ ಸಮಸ್ಯೆಗೆ ಒಂದೇ ಪರಿಹಾರ ಆಗಿದೆ. ಕ್ಯಾಮಲಸ್ ಕೀಟಗಳ ಮೇಲೆ ಎರಡು ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಇದು ಒಂದೇ ಉತ್ಪನ್ನದಲ್ಲಿ ಕಚ್ಚುವ ಮತ್ತು ಹೀರುವ ಕೀಟಗಳನ್ನು ಸಂಪೂರ್ಣವಾಗಿ ನಿಯಂತ್ರಣ ಮಾಡುತ್ತದೆ. ಇದನ್ನು ಸಿಂಪಡಿಸಿದ ಕೆಲವೇ ಗಂಟೆಗಳಲ್ಲಿ ಕೀಟಗಳು ಬೆಳೆಯನ್ನು ತಿನ್ನುವುದನ್ನು ಅಥವಾ ಹಾನಿ ಮಾಡುವುದನ್ನು ನಿಲ್ಲಿಸುತ್ತದೆ. ಇದರಿಂದ ಬೆಳೆಗಳಿಗೆ ಆಗುವ ಹಾನಿ ಕಡಿಮೆಯಾಗುತ್ತದೆ. ಎಲೆಯ ಕೆಳಭಾಗ ಮತ್ತು ಹೊಸದಾಗಿ ಚಿಗುರುಗಳಿಗೂ ಸಂಪೂರ್ಣ ರಕ್ಷಣೆ ಸಿಗುತ್ತದೆ. ಕ್ಯಾಮಲಸ್ ಅನ್ನು ಮುಖ್ಯವಾಗಿ ಬೆಳೆಗಳಲ್ಲಿ ಬಳಸಬಹುದು. ಮೆಣಸಿನಕಾಯಿ, ಬೀನ್ಸ್, ಟೊಮಾಟೊ, ಬದನೆಕಾಯಿ ಇವುಗಳಲ್ಲಿ ಬರುವ ಪ್ರಮುಖ ಕೀಟಗಳಾದ ಕಾಯಿ ಕೊರಕ, ಕಾಂಡಕ ಕೊರಕ, ಎಲೆ ತಿನ್ನುವ ಕೀಟಗಳು, ವೈಟ್ ಫ್ಲೈ, ಅಫಿಡ್ಸ್, ಟ್ರಿಪ್ಸ್, ಮೈಟ್ಸ್ಗಳನ್ನು ನಿಯಂತ್ರಣ ಮಾಡುತ್ತದೆ. ಡೋಸೇಜ್ ಪ್ರಮಾಣ ನೋಡೋಣ. ಪ್ರತಿ ಎಕರೆಗೆ 150 ml ರಂತೆ ಬೆರೆಸಿ ಸಿಂಪಡಿಸಬೇಕು. ಒಟ್ಟಾರೆಯಾಗಿ ಬಾಯರ್ ಕ್ಯಾಮಲಸ್ ಒಂದು ಸ್ಮಾರ್ಟ್, ಸುರಕ್ಷಿತ ಮತ್ತು ವಿಶ್ವಾಸಾರ್ಹ ಪರಿಹಾರ. ನಿಮ್ಮ ತರಕಾರಿ ಬೆಳೆಗಳಲ್ಲಿ ಕೀಟಗಳಿಂದ ರಕ್ಷಿಸಿ ಉತ್ತಮ ಗುಣಮಟ್ಟ ಮತ್ತು ಹೆಚ್ಚಿನ ಇಳುವರಿ ಪಡೆಯಲು ಇದು ಸಹಾಯ ಮಾಡುತ್ತದೆ. ಇಂತಹ ಹೆಚ್ಚಿನ ಕೃಷಿ ಮಾಹಿತಿಗಾಗಿ ನಮ್ಮ Chinnu Farming ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.